ಎಲ್ರಿಗೂ ನಮಸ್ಕಾರ. ಶ್ರೀರಾಮ ಭಗವಾನ್ ವಿಷ್ಣುವಿನ 7ನೇ ಅವತಾರ. ಭಾರತೀಯರ ಪಾಲಿನ ಬಹು ನಿರೀಕ್ಷಿತ, ಅಂದರೆ ಬರೋಬ್ಬರಿ 500 ವರ್ಷಗಳ ಬಳಿಕ ಪುನರ್ನಿರ್ಮಾಣಗೊಂಡಂತಹ Ayodhya ಶ್ರೀರಾಮ ಮಂದಿರ ನಮ್ಮ ಹಿಂದೂಗಳ ಪಾಲಿನ ಪವಿತ್ರ ಯಾತ್ರಾ ಸ್ಥಳ. ನಮ್ಮ ಶ್ರೀರಾಮ ಮಂದಿರಕ್ಕೆ ಸಂಬಂಧಪಟ್ಟಂತಹ ಕೆಲವು ಕುತೂಹಲಕಾರಿ ಅಂಶಗಳನ್ನು ಇವತ್ತಿನ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ಒಟ್ಟು 70 ಎಕರೆ ಪ್ರದೇಶದಲ್ಲಿ ವಿಸ್ತಾರವಾಗಿರೋ ಈ ದೇವಾಲಯ 3 ಅಂತಸ್ತಿನ ರಚನೆಯನ್ನು ಒಳಗೊಂಡಿದ್ದು ನಾಗರ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಅದರಲ್ಲಿನ ಮುಖ್ಯ ದೇಗುಲ 2.67 ಎಕರೆ ವಿಸ್ತೀರ್ಣದಲ್ಲಿದೆ. ಒಟ್ಟು 161 ಅಡಿ ಎತ್ತರವಿರುವ ಈ ದೇವಾಲಯವನ್ನು ಯಾವುದೇ ಕಬ್ಬಿಣವನ್ನು ಬಳಕೆ ಮಾಡದೆ ನಿರ್ಮಾಣ ಮಾಡಲಾಗಿದೆ. ಹಾಗೆಯೇ ಇಲ್ಲಿನ 392 ಕಂಬಗಳ ಮೇಲೆಯೂ ರಾಮಾಯಣದ ಸನ್ನಿವೇಶಗಳನ್ನು ಕೆತ್ತಲಾಗಿದೆ. ಅಷ್ಟೇ ಅಲ್ಲ, ವರ್ಷ ವರ್ಷ ಶ್ರೀರಾಮನ ಜನ್ಮದಿನದಂದು ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಸೂರ್ಯನ ಕಿರಣಗಳು ರಾಮಲಲ್ಲಾ ವಿಗ್ರಹದ ಹಣೆಯನ್ನು ಸ್ಪರ್ಶಿಸುವಂತೆ ಮಸೂರಗಳನ್ನು ಅಳವಡಿಸಲಾಗಿದೆ. ಇದಿಷ್ಟೇ ಅಲ್ಲ, ಇನ್ನು ಸುಮಾರಷ್ಟು ವೈಶಿಷ್ಟ್ಯಗಳನ್ನು ಈ ದೇವಾಲಯ ಒಳಗೊಂಡಿದೆ. ಇಂಥ ಅಭೂತಪೂರ್ವ ದೇವಾಲಯವನ್ನು ಜೀವನದಲ್ಲಿ ಒಮ್ಮೆ ಆದರೂ ನಾವು ಭೇಟಿ ನೀಡಲೇಬೇಕು. ನಾವು ಬ್ಯಾಂಗ್ಳೂರಿಂದ Ayodhya ಯ ಶ್ರೀರಾಮನ ದರ್ಶನ ಭಾಗ್ಯ ಪಡೆಯೋಕೆ ಅಂತ ಹೊರಟ್ವಿ. And this was my airport look. ನಮ್ಮ ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ಬಹಳ ವಿಜೃಂಭಣೆಯಿಂದ ತಯಾರಾಗಿ ಕುಟುಂಬ ಸಮೇತ ಹೊರಟ್ವಿ.
My marriage is fixed. I'm ready to take the risk, yo. My marriage is fixed. I'm ready to take the risk, yo.
ಇಲ್ಲಿನ ಮುಖ್ಯ ಗರ್ಭಗುಡಿಯಲ್ಲಿ ಶ್ರೀರಾಮನ ಬಾಲರೂಪದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. Ayodhya ಯಲ್ಲಿ ಮಂದಸ್ಮಿತನಾಗಿರೋ ಈ ಬಾಲರಾಮನನ್ನ ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿದ್ದಾರೆ ಅನ್ನೋದು ನಾವು ಕನ್ನಡಿಗರು ಹೆಮ್ಮೆ ಪಡುವಂಥ ವಿಷಯ. And other significant sites are Hanuman Garhi, Kanak Bhavan, Dasharath Bhavan. ಇದು Kanak Bhavan, house of gold ಅಂತಲೇ ಕರೀತಾರೆ. ಯಾಕಂದರೆ ಈ ಭವನದ ಅಲಂಕಾರ ಚಿನ್ನದಿಂದ ಮಾಡಲ್ಪಟ್ಟಿದೆ. ರಾಮ ಸೀತೆಯರು ಕೆಲ ಕಾಲದವರೆಗೂ ಇಲ್ಲಿ ವಾಸವಿದ್ರು ಅನ್ನೋ ನಂಬಿಕೆ ಕೂಡ ಇದೆ. ಸರಯೂ ನದಿಯ ಚಿತ್ರಣ.
And Ayodhya ನಲ್ಲಿ ನಾವು ಸ್ಟೇ ಆಗಿದ್ದು hotel Krinasko. Really, I had a wonderful experience and the location is apt for our needs. Hotel ಮಾತ್ರ ಅಲ್ಲ, ಇಲ್ಲಿನ ಡಿಶಸ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು Ayodhya ಯಿಂದ ಬೆಂಗಳೂರಿಗೆ ವಾಪಸ್ಸಾದ್ವಿ. ಸೊ ಇದಿಷ್ಟು ನನ್ನ Ayodhya ವ್ಲಾಗ್. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಈ ಕೂಡಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ರೀಲ್ಸ್ ಹೇಗಿತ್ತು ಅನ್ನೋದನ್ನು ತಿಳಿಸೋದು ಮರಿಬೇಡಿ. So thanks for watching.